ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ಮಾಡ್ತೀನಿ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ಜಸ್ಟ್ ತಾನೇ ಎದ್ದೆ. ಇದು ಗಂಗಾವತಿ ಹತ್ರ ಒಂದು ಹಳ್ಳಿಯಲ್ಲಿದೆ ನಾನು, ಕಕ್ಕರಗೋಳ ಅಂತ. ಇದು ನಮ್ಮ ಫ್ಯಾಮಿಲಿ ಫಂಕ್ಷನ್ ಇದೆ ಇಲ್ಲಿ, ಅದಕ್ಕೋಸ್ಕರ ಬಂದಿದೆ. ನೋಡಿ, ವಾತಾವರಣ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಬೆಳಗ್ಗೆ ಸಖತ್ತಾಗಿದೆ ನೋಡ್ರಿ. ಅಲ್ಲೆಲ್ಲ ಕಾಣುತ್ತಲ್ಲ ಬೆಟ್ಟ ಯಾವ ರೀತಿ ಇದೆ ಅಂತ ನೋಡ್ರಿ. ಇಲ್ಲೇ ಇದೆ ಬೆಟ್ಟ, ಇದು ಸೂಪರಾಗಿದೆ ಬೆಟ್ಟ ನೋಡಿ. ಫಂಕ್ಷನ್ ನಡೀತಾ ಇದೆ, ಇಲ್ಲೆಲ್ಲ ಸ್ಟೇಜ್ ಹಾಕಿದ್ದಾರೆ. ಅಷ್ಟು ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ವಾತಾವರಣ, ಕ್ಲೈಮೇಟ್ ಸೂಪರಾಗಿದೆ, ಹಳ್ಳಿ ವಾತಾವರಣ. ನಿಮಗೆ ನಾನು ಇವಾಗ ತಾನೇ ಇದ್ದೀನಿ, ನಿಮಗೆ ಆಮೇಲೆ ಸಿಗ್ತೀನಿ. ಓಕೆ, ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ. ಓಕೆ
ಸಾಕ್ಷಿ. ಬಾಯ್ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಾಯ್ ಮಾಡಿ ಫ್ರೆಂಡ್ಸ್. ನೋಡಿ, ಸ್ಟೇಜ್ ರೆಡಿ ಆಗಿದೆ.
ಅವಾಗ ಇಲ್ಲ ಅಷ್ಟೇ ಇರಮ್ಮ ಇರಮ್ಮ ಒಂದು ಇರಪ್ಪ. ಅಲ್ಲಿ ನಿಂದ್ರ ಬರ್ತೀನಿ ಈ ಬಗ್ಲಿ ನಿಂದ್ರಮ್ಮ. ಸ್ಯಾರಿ ಬೇಸ್ ಮಾಡ್ಕೊಳ್ಳಿ, ಸ್ಯಾರಿ ಬೇಸ್ ಮಾಡ್ಕೊಂಡು ಇಲ್ಲಿ ನೋಡ್ರಿ ಗುರುಗಳೇ, ಸ್ವಲ್ಪ ಈ ಕಡೆ ನೋಡ್ರಿ, ನೀವು ಮುಂದೆ ಬರ್ರಿ, ಬರ್ರಿ. ನೀವು ಈ ಕಡೆ ಬರ್ರಮ್ಮ ಸ್ವಲ್ಪ.
ಫ್ರೆಂಡ್ಸ್, function ಏನಪ್ಪ ಅಂದರೆ ನಮ್ಮ ಕಾಸ್ಟಲ್ಲಿ ಅಯ್ಯಾಚಾರ ಅಂತ ಮಾಡ್ತಾರೆ. ಆ ಫಂಕ್ಷನ್ಗೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಇವಾಗ ಸ್ಟೇಜ್ ಮೇಲೆ ಅಯ್ಯಾಚಾರ ಆದವನ್ನ ಇಲ್ಲಿ ಕುಂದಿರ್ಸ್ತಾರೆ ಇವಾಗ. ಫ್ರೆಂಡ್ಸ್, ವೀರಶೈವ ಕ್ಯಾಸ್ಟಲ್ಲಿ 7 ವರ್ಷ ಇಲ್ಲ 6 ವರ್ಷ ಆದಮೇಲೆ ಅಯ್ಯಾಚಾರ ಅಂತ ಮಾಡ್ತಾರೆ. ಇದು ವೀರಶೈವ ಆಗಿರೋರು ಪ್ರತಿಯೊಬ್ಬರು ಈ ಅಯ್ಯಾಚಾರನ ಮಾಡಿಸ್ತಾರೆ. ಓಕೆ ಫ್ರೆಂಡ್ಸ್, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಿನ್ನೆ ಸಾರ್ ಬೇಸ್ ಮಾಡಿಲ್ಲ ನೋಡು ಸಾಲ.
ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದಾರೆ ಎಲ್ಲರೂ. ನಾವು ಈಗ ಊಟ ಮಾಡಬೇಕು. ಓಕೆ, ಆಮೇಲೆ ಸಿಗ್ತೀನಿ ಮತ್ತೆ. ಫ್ರೆಂಡ್ಸ್, ಬೆಳಗ್ಗೆ ಹೇಳ್ದಂಗೆ ನಿಮಗೆ ಈ ಬೆಟ್ಟ ಗುಡ್ಡ ಏನು ಕಾಣ್ತಾ ಇದೆಯಲ್ಲ, ಇದು ಫುಲ್ ಫಾರೆಸ್ಟು. ನಿಮಗೆ ಇಲ್ಲಿ ಹುಲಿ ಇದೆ ಅಂತೆ ನೋಡಿ. ಈ ಬೆಟ್ಟದಲ್ಲೆಲ್ಲ ಹುಲಿ ಇದಾವಂತೆ ನಂಗೆ ಹೇಳಿದ್ರು ಒಬ್ಬರು. ನೋಡ್ಬೋದು ಯಾವ ರೀತಿ ಫಾರೆಸ್ಟ್ ಇದೆ ಅಂತ.
ಬಟ್ ನೆಕ್ಸ್ಟ್ ಇಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಮುಂದೆ ಹೋಗಲಿಲ್ಲ ನಾನು. ಯಾಕಂದರೆ ಫ್ರೆಂಡ್ಸ್, ಟೈಮ್ ಅಲ್ಲಿ ಸಾಯಂಕಾಲ ಆಗೋಯಿತು, ಅದಕ್ಕೋಸ್ಕರ ವಾಪಸ್ಸು ಹೋಗ್ತಾಯಿದ್ದೀನಿ. ನಾನು ಜಸ್ಟ್ ಇವಾಗ ಇಲ್ಲಿ ಬಂದೆ. ಊಟ ಎಲ್ಲ ಆಯಿತು, ಆಲ್ಮೋಸ್ಟ್ ಎಲ್ಲ function ಎಲ್ಲ ಮುಗೀತು. ನಿಮಗೆ ಫಾರೆಸ್ಟ್ ಎಲ್ಲ ತೋರಿಸೋಣ ಅಂದ್ಕೊಂಡಿದ್ದೆ, ಬಟ್ ನಮಗೆ ಟೈಮ್ ಇದ್ದಿಲ್ಲ, ಅದಕ್ಕೋಸ್ಕರ. ಓಕೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.